ಹಾವೇರಿ ವಿಶ್ವವಿದ್ಯಾಲಯ ಉಳಿಸಿ ಅಂತಕ್ಕಂಥ ಒಂದು ಸಮಿತಿಯಿಂದ ಕಳೆದ ಒಂದು ಹತ್ತು ದಿವಸದಿಂದ ನಾವು ಮಾನ್ಯ ಎಲ್ಲ ಶಾಸಕರನ್ನು, ಸಂಘ ಸಂಸ್ಥೆಯವರನ್ನು, ಸಾಮಾನ್ಯ ಜನರನ್ನು, ಸಂಘಟನಾ ಪ್ರತಿನಿಧಿಗಳನ್ನು ನಾವು ಭೇಟಿಯಾಗಿ ಮನವಿಯನ್ನು ಕೊಡ್ತಾ ಇದ್ದೇವೆ. ಜೊತೆ ಜೊತೆಯಾಗಿ ಹಾವೇರಿ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಿಡಿದು ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕಚೇರಿಗಳಲ್ಲಿ ನಾವು ಭೇಟಿ ನೀಡಿ ಠರಾವನ್ನು ಪಾಸು ಮಾಡುವುದರ ಮೂಲಕ ಹಾವೇರಿ ವಿಶ್ವವಿದ್ಯಾಲಯ ಉಳಿಸಿ ಅಂತಕ್ಕಂಥ ಒಂದು ಆಂದೋಲನವನ್ನು ನಾವು ಮಾಡಿದ್ದೀವಿ. ಈ ಸಮಿತಿ ವತಿಯಿಂದ ನಾವು ಮುಂಬರ್ತಕ್ಕಂಥ ಹತ್ತು ದಿವಸಗಳ ಗಡುವನ್ನು ನಾವು ಕೊಟ್ಟಿದ್ದೇವೆ. ಕಾರಣ ಇಷ್ಟೇ, ಅಧಿವೇಶನದಲ್ಲಿ ಹಾವೇರಿಯ ವಿಶ್ವವಿದ್ಯಾಲಯವನ್ನು ಉಳಿಸಿ ಅಂತಕ್ಕಂಥ ಒಂದು ಭರವಸೆಯ ಆದೇಶ ಪತ್ರ ಬಿಡುಗಡೆ ಆಗಬೇಕು. ಜೊತೆಗೆ ನಮಗೆ ಏನೇ ಕುಂದುಕೊರತೆ ಬಂದರೂ ಕೂಡ ನಮ್ಮ ಹಾವೇರಿ ಜಿಲ್ಲೆಯ ಜನತೆ ಅದನ್ನು ಪೌರೈಸ್ತಾರ, ಅದನ್ನು ಬೆಂಬಲಿಸ್ತಾರ ಅಂತಕ್ಕಂಥ ಒಂದು ಭರವಸೆ ನಮ್ಮಲ್ಲಿದೆ. ಇನ್ನು ನಾವು ಈ ಕಳೆದ ಹತ್ತು ದಿವಸಗಳ ಒಂದು ಚಲನವಲನವನ್ನು ನಾವು ನೋಡಿಕೊಂಡಾಗ ಸಾರ್ವಜನಿಕರಿಂದ ಉತ್ತಮವಾದಂಥ ಪ್ರತಿಕ್ರಿಯೆ ಕಂಡು ಬರ್ತಾ ಇದೆ. ಇಲ್ಲಿ ನಲವತ್ತೆರಡು ಪದವಿ ಕಾಲೇಜುಗಳಿದ್ದಾವೆ. ಸುಮಾರು ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ಕಲೀತಾ ಇದ್ದಾರೆ. ಶಿಕ್ಷಣ ಪ್ರೇಮಿಯಾಗಿ ನಾನು ಒಂದು ಮಾತು ಹೇಳ್ತೇನೆ, ಎಲ್ಲಿ ವಿಶ್ವವಿದ್ಯಾಲಯ ಇದೆಯೋ ಅಲ್ಲಿ ಜ್ಞಾನಾರ್ಜನೆಯ ಆಗರ ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಸುಮಾರು ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹೆಣ್ಣು ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಭೌಗೋಳಿಕ ದೃಷ್ಟಿಯಿಂದ ಹಾವೇರಿ ರಾಜ್ಯದ ಕೇಂದ್ರ ಬಿಂದುವಾಗಿದ್ದು ನೂರು ಕಿಲೋಮೀಟರ್ ಅಂತರದಲ್ಲಿ ಯಾವುದೇ ವಿಶ್ವವಿದ್ಯಾಲಯ ನಮಗಿಲ್ಲ. ಅದನ್ನು ಪರಿಗಣಿಸಿ ಮಾನ್ಯ ಸರ್ಕಾರ ಅಥವಾ ಸರ್ಕಾರದ ನಮ್ಮ ಜಿಲ್ಲೆಯ ಪ್ರತಿನಿಧಿಗಳು ಒಗ್ಗಟ್ಟಿನಿಂದ, ಐಕ್ಯತೆಯಿಂದ ಹಾವೇರಿ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಡ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಈಗ ಬರುವಂಥ ಹತ್ತು ದಿವಸದಲ್ಲಿ ಮಠ, ಮಂದಿರ, ಶಾಲಾ, ಕಾಲೇಜು, ಸಾಮಾನ್ಯ ಜನರನ್ನ ಜಾಗೃತಿ ಮಾಡಲಿಕ್ಕೆ ನಮ್ಮ ಸಮೂಹ ಮಾಧ್ಯಮಗಳ ಮೂಲಕ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಈಗ ಶಾಂತ ರೀತಿಯಿಂದ ಇವತ್ತು ಹೋರಾಟ ಆರಂಭ ಆಗಿದೆ. ಇದು ಕಾಡ್ಗಿಚ್ಚಿನಂತೆ ಹಬ್ಬಿಕೊಳ್ತಕ್ಕಂಥ ಸಾಧ್ಯತೆಯೂ ಕೂಡ ಇಲ್ಲಿದೆ. ಅದನ್ನು ನಾವು ಕಾದು ನೋಡ್ತೀವಿ. ಇಪ್ಪತ್ತೈದು ಇಪ್ಪತ್ತಾರನೇ ಬಡ್ಜೆಟ್ನಲ್ಲಿ ಆಯವ್ಯಯದಲ್ಲಿ ಹಣವನ್ನು ಕೂಡ ಮೀಸಲಿಡಬೇಕು ಅಂತಕ್ಕಂಥ ನಮ್ಮ ಕೋರಿಕೆ ಇದೆ. ಅದು ಯಾವುದೂ ಕೂಡ ನಮಗೆ ನೆರವೇರದ ಹೋದರೆ ನಾವು ಮುಂದೆ ನಮ್ಮ ಸಮಿತಿ ಏನಿದೆಯಲ್ಲ ಆ ಸಮಿತಿಯಲ್ಲಿ ತೀರ್ಮಾನ ಕೈಗೊಂಡಂತೆ ನಾವು ಒಂದಿಷ್ಟು ಹೆಚ್ಚಿನ ಚಳುವಳಿಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಬಂದರೂ ಬರಬಹುದು ಅಂತ ನನ್ನ ಒಂದು ಅಭಿಪ್ರಾಯವನ್ನು ತಮ್ಮ ಮೂಲಕ ಸರ್ಕಾರಕ್ಕೆ ಗಮನ ಸೆಳೀತಾ ಇದ್ದೇನೆ.
ಸುಮಾರು ಭೌಗೋಳಿಕ ಕ್ಷೇತ್ರ ನೋಡಿದಾಗ ಧಾರವಾಡ ಯೂನಿವರ್ಸಿಟಿ ಒಂದು ನೂರು ಕಿಲೋಮೀಟ್ರ್ ಆಕತಿ, ಈ ಕಡೆ ದಾವಣಗೆರೆ ಯೂನಿವರ್ಸಿಟಿ ನೂರು ಕಿಲೋಮೀಟ್ರ್ ಆಕತಿ. ಹಿಂಗೆ ಇಷ್ಟು ಅಂತರದ ಮೇಲೆ ನಮ್ಮ ಏಯ್ಟಿ ಪರ್ಸೆಂಟ್ ಇರ್ತಕ್ಕಂಥ ರೈತಾಪಿ ವರ್ಗದ ಮಕ್ಕಳು ಶಾಲೆ ಕಲಿ ತುಂಬ ಕಷ್ಟ ಆಕತಿ. ಈ ವಿಶೇಷವಾಗಿ ಮಹಿಳಾ ಸಂಖ್ಯೆ ಎಜುಕೇಷನ್ಗೆ ಹೆಚ್ಚಿಗೆ ಒತ್ತು ಕೊಟ್ಟದ್ರಿಂದ, ಮಹಿಳಾ ಸಂಖ್ಯೆ ಹೆಚ್ಚಿಗೆ ಇರೋದ್ರಿಂದ ಹಾವೇರಿ ವಿಶ್ವವಿದ್ಯಾಲಯ ಭಾಳ ಅವಶ್ಯಕತೆ ಐತಿ. ಇದಕ್ಕೆ ಮೂಲಭೂತ ಸೌಕರ್ಯ ಏನು ಜಮೀನು ಬೇಕಾಗೈತಿ, ನೀರಿನ ಸೌಲಭ್ಯ ಬೇಕಾಗೈತಿ, ಮೂಲಭೂತ ಸೌಕರ್ಯಗಳು ಎಲ್ಲ ರೆಡಿ ಇದ್ದು ಕೂಡ ಕೇವಲ ಅನುದಾನದ ನೆಪ ಹೇಳ್ಕೊಂಡು ಕೊಡ್ಲಾರ್ದೇ ಇವತ್ತ ವಿಶ್ವವಿದ್ಯಾಲಯ ಮುಚ್ತಕ್ಕಂಥ ತೀರ್ಮಾನ ಸರಿಯಲ್ಲ. ಇದು ಒಂದೇಳೆ ಇದೇ ತೀರ್ಮಾನವನ್ನು ಅವರು ತಗೊಂಡಿದ್ದ ಕರೆ ಆತಂದ್ರೆ ಹಾವೇರಿ ಜಿಲ್ಲೆ ಮತ್ತೊಮ್ಮೆ ಜಿಲ್ಲಾ ಕೇಂದ್ರಕ್ಕಾಗಿ ಏನು ಹೋರಾಟ ಪಡೆದಿದ್ವಿ, ಆ ರೀತಿ ಒಂದು ಉಗ್ರವಾದ ಹೋರಾಟವನ್ನು ನಾವೆಲ್ಲ ಜಿಲ್ಲೆಯ ಜನತೆ ವಿಶ್ವಾಸವನ್ನು ಪಡ್ಕೊಂಡು ಹೋರಾಟಕ್ಕೆ ಬೀದಿಗಿಳಿಯೋದು ದಿನಗಳು ದೂರ ಇಲ್ಲ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು ಅಂತೇಳಿ ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಆರು ಮಂದಿ ಮತ್ತು ಉಸ್ತುವಾರಿ ಮಂತ್ರಿಗಳು ಕೂಡಲೇ ಸಿ ಎಂ ಹತ್ರ ಭೇಟಿಯಾಗಿ ಈ ಅಧಿವೇ ವಿಶ್ವವಿದ್ಯಾಲಯದ ಬಗ್ಗೆ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು. ತೆಗೆದುಕೊಳ್ಳೋದು ಹೋದ್ರೆ ಅವರ ಅಧಿವೇಶನ ಮುಗಿದು ಬಂದ ತಕ್ಷಣ ಮತ್ತೆ ನಾವು ಅವ್ರನ್ನ ಭೇಟಿ ಆಗ್ತೀವಿ, ಅವ್ರ ಸಭೆ ಕರಿತೀವಿ, ಮುಂದಿನ ಹೋರಾಟವನ್ನು ರೂಪಿಸ್ತೇವೆ.
ಇವತ್ತು ವಿಶ್ವವಿದ್ಯಾಲಯ ಉಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಯಾಕೆ ಪ್ರಯತ್ನವನ್ನು ಮಾಡ್ತಾ ಇದ್ವಿ ಅಂತಂದರೆ, ನಾವು ಅಲೆಮಾರಿ ಜನಾಂಗದವರು. ಅಲೆಮಾರಿ ಜನಾಂಗದವ್ರಿಗೆ ನಮ್ಮ ಮನೆಗೆ ಇನ್ನೂ ವಿದ್ಯೆ ಮುಟ್ಲೇ ಇಲ್ಲ. ತಾವುಗಳು ನೋಡ್ತಾ ಇದ್ರಿ, ಮಂತ್ರಿಗಳಾಗಿರ್ಬೋದು, ಸಿ ಎಮ್ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಇನ್ನು ಇತರ ಜನ ಲೀಡರ್ಸ್ ಎಲ್ಲರೂ ಕೂಡ ನೋಡ್ತಾ ಇರ್ಬೋದು. ನಾವು ಇನ್ನೂ ಬೀದಿಯಲ್ಲೇ ಇದ್ದೀವಿ. ರೋಡ್ ಗೊತ್ತಿಲ್ಲ, ರಸ್ತೆ ಗೊತ್ತಿಲ್ಲ, ಲೈಟ್ ಗೊತ್ತಿಲ್ಲ, ಕರೆಂಟ್ ಗೊತ್ತಿಲ್ಲ, ಫ್ಯಾನ್ ಗೊತ್ತಿಲ್ಲ ನಮಗೆ. ಅಂಥ ಒಂದು ಏನೋ ಒಂದು ಹಾವೇರಿ ಜಿಲ್ಲೆಯಲ್ಲಿ ಒಂದು ವಿಶ್ವವಿದ್ಯಾಲಯ ಐತಂದ್ರೆ ನಾವು ಗೌರವದಿಂದ ಅದರಿಂದ ಸಹಕಾರ ತಗೊಂತ ಇದೀವಿ. ನಮ್ಮ ವಿದ್ಯಾರ್ಥಿಗಳು ಎಷ್ಟೋ ಉನ್ನತ ಸ್ಥಾನಕ್ಕೆ ಬರ್ತಾರೆ ಅಂತಂತೇಳಿ ನಮಗೊಂದು ಆಸೆ ಇತ್ತು. ಅದನ್ನ ಇವತ್ತು ಏನು ವಾಪಸ್ ತಗೊಂತೈತಿ, ಬಂದ್ ಮಾಡ್ತೈತಿ ಅಂತಂದ್ರೆ ಅವರು ಕಿಸೆದಾಗಿಂದಲ್ಲ, ಅವ್ರ ಮನೆದಲ್ಲ, ಅವ್ರಿಗೆ ನೀರು ಕೊಡ್ತಾ ಇಲ್ಲ. ಆಫೀಸ್ಗೆ ಬಂದ್ಬಿಟ್ಟು ಅವ್ರೇನು ಕಿಸೆದಾಗಿಂದ ರೊಕ್ಕ ಕೊಡ್ತಾ ಇಲ್ಲ. ಏನು ಅವ್ರ ಮನೆದೆಲ್ಲ ತಗೊಂಡಿದ್ದು ಸರ್ಕಾರ ಕೊಟ್ಟೈತಿ, ಸರ್ಕಾರದಿಂದ ಇರಲಿ, ಅದರಿಂದ ಏನು ತೊಂದರೆ ಆಗಿರ್ತೈತೆ ಅವ್ರಿಗೆ. ಇದೆಲ್ಲ ಬೇಡ, ದಯಮಾಡಿ ನಾವು ಸಣ್ಣ ಪ್ರಮಾಣದಿಂದ ಮಾತಾಡ್ತಾ ಇದೀವಿ, ಸಣ್ಣ ಧ್ವನಿಯಿಂದ ಇವತ್ತು ಮಾತಾಡ್ತಾ ಇದೀವಿ. ಎಲ್ಲ ಹಾವೇರಿ ಜಿಲ್ಲೆಯಲ್ಲಿ ಎಮ್ ಎಲ್ ಎ ಶಾಸಕರಿಗೂ ಮತ್ತು ಎಮ್ ಎಲ್ ಸಿಗೂ ಎಲ್ರಿಗೂ ಕೂಡ ಮನವಿಯನ್ನು ನೀಡಲಾಗಿದೆ. ಇದೇ ರೀತಿಯಲ್ಲಿ ಅವ್ರೇನಾದರೂ ಈ ಅಧಿವೇಶನದಲ್ಲಿ ನಮಗೆ ಸ್ಪಂದಿಸಲಿಲ್ಲ ಮತ್ತು ನಾವು ಹಿರಿಯರು ಹೇಳಿದ ಪ್ರಕಾರ ಈ ಅಧಿವೇಶನ ಆದ ನಂತರ ನಾವು ಅವ್ರಿಗೆ ಅವ್ರಿಗೆ ಎಲ್ಲರೂ ಕೂಡ ಕರೆಗಳಿಸೋದಾಗಿರ್ಬೋದು, ಅವರಿದ್ದಲ್ಲಿ ಹೋಗ್ಬಿಟ್ಟು ಭೇಟಿಯಾಗಿ ಏನು ವಿಷಯ ಮಾತಾಡಿದ್ರೆ ಅಂತ ನಾವು ಪ್ರಶ್ನೆ ಹಾಕ್ಲೇ ಇದ್ದೀವಿ. ಮತ್ತು ಇದು ಏನೋ ನಮ್ಗೆ ಸ್ಪಂದನೆ ಸಿಗಲಿಲ್ಲ, ನಮ್ಗೆ ಉತ್ತರ ಸಿಗಲಿಲ್ಲ ಅಂತಂದ್ರೆ ಮುಂದೆ ಹೆಚ್ಚಿನ ಹೋರಾಟ ಮಾಡಿ ನಾವು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಏನಿವತ್ತು ಹಾವೇರಿ ಜಿಲ್ಲೆಯಲ್ಲಿ ಹಾವೇರಿ ತಾಲೂಕು ಕೇರಿಮತ್ತಳ್ಳಿ ಹತ್ತಿರದಲ್ಲಿ ಏನಿವತ್ತು ಹಿಂದೆ ಸ್ನಾತಕೋತ್ತರ ಕೇಂದ್ರ ಇತ್ತು, ಇವತ್ತು HAVERI UNIVERSITY ಆಗಿ ಅದನ್ನು ಮೇಲ್ದರ್ಜೆಗೇರಿಸಿದ್ದಾರೆ, ಮಂಜೂರು ಮಾಡಿದೆ ಕಳೆದ ಸರ್ಕಾರ. ಇವತ್ತು ಹಾವೇರಿ ಎಲ್ಲ ಎಂಟು ತಾಲೂಕುಗಳು ಮಧ್ಯಭಾಗದಲ್ಲಿದೆ ಒಂದು. ಮತ್ತು ಹಾವೇರಿ ಇರ್ತಕ್ಕಂಥ ಬಹುತೇಕ ಬಡವರು, ರೈತರು, ಕಾರ್ಮಿಕರ ಮಕ್ಕಳು ಎಲ್ಲರೂ ಕೂಡ ಇವತ್ತು ಉನ್ನತ ವಿದ್ಯಾಭ್ಯಾಸಕ್ಕೆ ಇವತ್ತು ಧಾರವಾಡಕ್ಕೆ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ಕಲಿಬೇಕಾಗಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಬಹುತೇಕ ಹೆಣ್ಮಕ್ಳಿಗೆ ವಿಶೇಷವಾಗಿ ಉನ್ನತ ಶಿಕ್ಷಣ ಪಡ್ತಕ್ಕಂಥದ್ದು ಕಷ್ಟ ಆಕಿತ್ತು ಅಂತಕ್ಕಂಥ ವಿಷಯ. ಇವತ್ತು ಹಾವೇರಿಗೆ ಬಂದ ಮೇಲೆ ಇವತ್ತಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಅರವತ್ತೈದು ಪರ್ಸೆಂಟ್ ಹೆಚ್ಚು ಇವತ್ತು ಆ ವಿದ್ಯಾರ್ಥಿನಿಯರಿಗೆ ಈ ಭಾಗದಲ್ಲಿ ಉನ್ನತ ಶಿಕ್ಷಣ ಪಡಲಿಕ್ಕೆ ಅವಕಾಶ ಸಿಕ್ಕಿದೆ. ಹೀಗಾಗಿ ಹಾವೇರಿ ಎಲ್ಲ ರೀತಿಯಲ್ಲೂ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿಯೂ ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಮತ್ತು ಇಲ್ಲಿ ಜನರಿಗೆ ಬಹಳ ಮುಖ್ಯವಾಗಿ ಉನ್ನತ ಶಿಕ್ಷಣ ಪಡಲಿಕ್ಕೆ ಬಹುತೇಕ ಬಡ ಮತ್ತು ಗ್ರಾಮೀಣ ಪ್ರದೇಶದ ಮಧ್ಯಮ ವರ್ಗದ ಮಕ್ಕಳಿಗೆ, ಬಡವರ ಜನರ ಮಕ್ಕಳಿಗೆ ಉನ್ನತ ಶಿಕ್ಷಣ ಪಡಲಿಕ್ಕೆ ವಿಶ್ವವಿದ್ಯಾಲಯ ಬಹಳಷ್ಟು ಅಗತ್ಯತೆ ಐತಿ ಅಂತಕ್ಕಂಥದ್ದು ನಮ್ಮ ವಿಷಯ ಸರ್.
ನಲವತ್ತೆರಡು ಕಾಲೇಜುಗಳನ್ನು ಒಳಗೊಂಡಂಥ ಒಂದು ವಿಶ್ವವಿದ್ಯಾಲಯ ಕಳೆದ ಎರಡು ವರ್ಷಗಳಿಂದ ಬಹಳ ನೀಟಾಗಿ ಅದು ತನ್ನ ಕಾರ್ಯ ನಡೆಸ್ತಾ ಇದೆ. ಇತ್ತೀಚೆಗೆ ಅದನ್ನು ಬಂದ್ ಮಾಡಬೇಕು ಅನ್ನೋ ಕೇವಲ ಒಂದು ಅನುದಾನದ ನೆಪ ಒಡ್ಡಿ ಅದು ಬಂದ್ ಮಾಡ್ತಾ ಇದ್ದಾರೆ, ಅದು ಸರಿಯಲ್ಲ. ಹೆಣ್ಣುಮಕ್ಕಳ ಸಂಖ್ಯೆ ಸುಮಾರು ಶೇಕಡ ಅರವತ್ತರಷ್ಟಿರುವಂಥ ಒಂದು ವಿಶ್ವವಿದ್ಯಾಲಯ ಯಾವುದೋ ಒಂದು ಸಣ್ಣ ನೆಪದಿಂದ ಬಂದಾಗ್ತದೆ ಅಂದರೆ ಇಲ್ಲಿ ಮಹಿಳಾ ವಿರೋಧಿ ವಿಚಾರಗಳು ಕೂಡ ಹೊರಗೆ ಬರ್ತದೆ. ಮಹಿಳೆಯರಿಗೆ ರಕ್ಷಣೆ ಕೂಡ ಕೊಡಬೇಕಾಗಿದ್ದು ಅಂತ ನಿಟ್ಟಿನಲ್ಲಿ ಹಲವು ಶಿಕ್ಷಣ ಕೇಂದ್ರಗಳು ಈಗಾಗಲೇ ಓಪನ್ ಆಗೋದು ಈ ದಿನದಲ್ಲಿ ಒಂದು ಶಿಕ್ಷಣ ಕೇಂದ್ರ ಬಂದ್ ಮಾಡುವ ಮಟ್ಟಿಗೆ ಸರ್ಕಾರ ಆದೇಶ ನೀಡಬಾರ್ದು. ಸರ್ಕಾರದ ಉದ್ದೇಶ ಇಷ್ಟೇ, ಸರ್ಕಾರದಿಂದ ಈಗಾಗಲೇ ಆದೇಶಗೊಂಡಂಥ ಯಾವುದೇ ಸರ್ಕಾರ ವಿಶ್ವವಿದ್ಯಾಲಯಗಳಾಗಿರ್ಬೋದು, ಕನ್ನಡ ಶಾಲೆಗಳಾಗಿರ್ಬೋದು, ಇದು ಬಂದ್ ಆಗಬಾರ್ದು. ಯಾಕಂದರೆ ನಮ್ಮ ಉದ್ದೇಶ ಶಿಕ್ಷಣವನ್ನು ಹೆಚ್ಚು ಮಟ್ಟಿಗೆ ತಗೊಂಡು ಹೋಗೋದು ಆಗಿದೆ. ಇಲ್ಲಿ ಶಿಕ್ಷಣ ಕೇಂದ್ರಗಳು ಕುಂಠಿತ ಆಗಬೇಕಂದ್ರೆ ವಿಶ್ವವಿದ್ಯಾಲಯ ಬಂದ್ ಆಗ್ಬೋದು. ಹೀಗಾಗಿ ಸರ್ಕಾರ ಮತ್ತೆ ಮತ್ತೆ ಹೆಣ್ಣು ಮಕ್ಕಳಿಗಾಗಿರ್ಬೋದು, ಕಾ ಕೂಲಿ ಕಾರ್ಮಿಕರಿಗಾಗಿರ್ಬೋದು, ಬಡ ರೈತರಿಗಾಗಿರ್ಬೋದು, ತಮ್ಮ ಶಿಕ್ಷಣದ ಜೊತೆ ಜೊತೆಗೆ ಅವರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸುವ ನಿಟ್ಟಿನಲ್ಲಿ ಏನಾದರೂ ಕಾರ್ಯಗತ ಆಗ್ತದೆ ಅಂತಂದರೆ ಇವತ್ತು ಈ ವಿಶ್ವವಿದ್ಯಾಲಯ ಬಂದ್ ಮಾಡುವ ವಿಚಾರಾತ್ಮನ ಬಿಟ್ಟು ವಿಶ್ವವಿದ್ಯಾಲಯನ ಉಳಿಸುವ ನಿಟ್ಟಿನಲ್ಲಿ ಕಾರ್ಯಗತ ಆಗಬೇಕು ಅಂತ ನನ್ನ ಪ್ರಾರ್ಥನೆ.
ಹತ್ತನೇ ತಾರೀಕಿನ ಮಟ್ಟ ನೋಡ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್, ಹಾವೇರಿಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರು ಹಾಗೂ ಎಮ್ ಎಲ್ ಸಿಗಳು ಸಲೀಂ ಮೊಹಮ್ಮದ್ ಅವರಿಗೆ ಮನವಿ ಮಾಡಿದ್ದೀವಿ. ಅದೇ ರೀತಿಯಾಗಿ ಅಲ್ಲಿ ಮಠ ವೇಟ್ ಮಾಡ್ತೇವೆ. ಮತ್ತು ವಿಶ್ವವಿದ್ಯಾಲಯ ಉಳಿಸೋ ಪ್ರಯತ್ನ ಮಾಡಿದ್ರೆ ಅವ್ರಿಗೆಲ್ಲರಿಗೆ ಧನ್ಯವಾದಗಳು ಹೇಳ್ತೇವೆ. ಇಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ.